ಅವು ಎಲ್ಲ ಬೇರೆ ಬೇರೆ ಏನೇನು ಇರ್ತಾವ ಎಲ್ಲ ಹೇಳವಲ್ಲ. ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡಮ್. ನಾವಂತೂ ನಿಮ್ಮನ್ನ ಬಿಟ್ಟು ಎಲ್ಲಿಗೆ ಹೋಗೋದಿಲ್ಲ, ಸುಮ್ಮನೆ ಆ ಕಡೆ
ನಿಮ್ಮನ್ನು ಬಿಟ್ಟು ಎಲ್ಲಿಗೆ ಹೋಗಂಗಿಲ್ಲ ಅಂತ ಹೇಳಿದ್ರೆ ಅದು ಮುಖ್ಯ ಆಗ್ತದೆ.
ನಿಮ್ಮ ಬಿಟ್ಟು ಎಲ್ಲಿಗೆ ಹೋಗಿ ಬರ್ತದೆ? ಹೋಗಕ್ ಬರೋದಿಲ್ಲ. ಎಲ್ಲಿಗೆ ಹೆಂಗ್ ಹೋಗಕ್ ಬರ್ತದೆ ಹಂಗೆ ಹೋಗಕ್ ಬರೋದಿಲ್ಲ. ಅದು ಏನೇ ಆಗಲಿ ನಿಮ್ಮ ಜೊತೆಗೆ ಇರ್ಬೇಕಾಗ್ತದ, ನಿಮ್ಮ ಜೊತೆಗೆ ಹೋರಾಟ ಮಾಡ್ಬೇಕಾಗ್ತದ. ಏನು ಪರಿಸ್ಥಿತಿಗಳು ಹಿಂಗೆ ಅನಿವಾರ್ಯ ಇರೋದ್ರಿಂದ ಒಂದು 2, 2.5 ವರ್ಷ, 3 ವರ್ಷ ಯಾವುದ್ರಾಗೂ ಇನ್ವಾಲ್ವ್ಮೆಂಟ್ ಆಗೋದು ಬೇಡ ಅಂತೇಳಿ. ಯಾಕಂದ್ರೆ ಈ ರಾಜಕಾರಣದೊಳಗೆ ಏನಾದ್ರು ಹೆಚ್ಚು ಕಡಿಮೆ ಆದಂಥ ಸಂದರ್ಭದಲ್ಲಿ ಈಗ ನಾವೇನಾರು ಮಾತಾಡೋಕೆ ಸ್ಟಾರ್ಟ್ ಮಾಡಿ ತಪ್ಪಾಗ್ತಾವೆ. ಅದಕ್ಕೆ ಒಂದು ಇನ್ನೊಂದು 6 ತಿಂಗಳ 7 ತಿಂಗಳ ತನಕ ಸುಮ್ಮನೆ ನೋಡೋದಷ್ಟೇ ನೋಡ್ಬೇಕು. ಯಾಕಂದ್ರೆ ಜನ ಭಾಳ ಅಭೂತಪೂರ್ವಕವಾಗಿ ಒಂದೊಂದು ಲಕ್ಷ ಜನ ನಮ್ಮ ತಿರಸ್ಕಾರ ಮಾಡಿ ಒಂದೊಂದು ಲಕ್ಷ ಮತ ಕೊಟ್ಟರು. ನಾವು ಬೇರೆ ಅಧಿಕಾರ ಇರ್ತಕ್ಕಂಥವ್ರ ಬಗ್ಗೆ ನಾವು ಏನಾದರೂ ಮಾತಾಡಿದ್ರೆ ಸಣ್ಣವರಾಗ್ತೀವಿ, ಮಾತಾಡಬಾರ್ದು. ಜನ ಅವಕಾಶ ಕೊಟ್ಟರ ಅವ್ರು ಏನು ಮಾಡ್ತಾರ ಅನ್ನೋದನ್ನ ಜನ ನೋಡ್ಲಿ, ತೀರ್ಮಾನ ಮಾಡಲಿ. ಜನಾಭಿಪ್ರಾಯ ಬರುತ್ತಾನ ನಮ್ಮ BJP ಅವರು ನಾವು ಯಾರು ಪ್ರತಿಕ್ರಿಯೆ ಕೊಡಬಾರದು, ಕೊಟ್ಟರೆ ಮತ್ತೆ ನಮಗೆ ಅದು ಸರಿ ಇರೋದಿಲ್ಲ ಅಂತ ಕೊಟ್ಟಿಲ್ಲ. ಯಾಕಂದ್ರೆ ನಾವು ಯಾವತ್ತೂ ರಾಜಕಾರಣ ಯಾವಾಗ ಮಾಡಿದ್ರು, 20 ವರ್ಷಗಳಿಂದ ರಾಜಕೀಯ ಮಾಡಿದ್ರು ಕೂಡ ಒಂದು
ದಿವಸದ ರಾಜಕಾರಣ ಇಲ್ಲ.
ಅಲ್ಲಿ ಯಾವುದೋ ಶಾಮರಾವ್ ದಿನ ಬುದ್ಧಿ ಹೇಳಿಕೆ ಅಂತ ಬಂದ ನಮಗೆ. ಯಾವ್ದಾನ ಒಂದು ಬೆಳಿಗ್ಗೆ ಏನನ್ನ ಮಾತಾಡ್ಬೇಕಂದ್ರೆ ಇಲ್ಲಪ್ಪ ಹಿಂಗೆ ಮಾತಾಡಬಾರ್ದು, ಹಿಂಗೆ ಮಾತಾಡ್ಬೇಕಂದ್ರೆ ನಾವು ಹಿಂಗಾಗಿ ಒಂದು ಏನಂದ್ರೆ ಒಂದು ಹಿರಿಯರು ಏನು ಹಾಕಿ ಕೊಟ್ಟಾರ ಅದನ್ನ ಒಂದು ಗೌರವದಿಂದನೇ ರಾಜಕಾರಣ ಮಾಡ್ತಕ್ ಬಂದ್ವಿ. ನಮ್ಮ ಅವಧಿಯೊಳಗೆ ಸಾಕಷ್ಟು ಕೆಲಸ ಕಾರ್ಯಗಳು ನಮ್ಮಿಂದ ಆಗ್ತಕ್ಕಂಥವು ಎಲ್ಲ ಮಾಡೀವಿ. ಆದರೂ ಜನ ಏನಂದ್ರೆ ಅವ್ರ ನಿರ್ಣಯ ತಗೊಂಡಾರ. ಜನ ನಿರ್ಣಯ ಅಂದ್ರೆ ಅದೇನಂದ್ರೆ ದೇವ್ರ ನಿರ್ಣಯ, ಜನರ ತೀರ್ಪು ದೇವ್ರ ತೀರ್ಪು. ಆ ಕೊಟ್ಟಿರ್ತಕ್ಕಂಥ ತೀರ್ಪುನ ನಾನು ಅವತ್ತು ಸೋತ್ ಹೊರಗೆ ಬಂದ ತಕ್ಷಣನೇ ನಾನು ಅನೌನ್ಸ್ಮೆಂಟ್ ಮಾಡಿ ಧನ್ಯವಾದ ಹೇಳಿದ್ವಿ. ಅದು ನಮ್ಮ ದೊಡ್ಡತನ ಅಂತ ನಾವು ಅನ್ಕೊಂಡಿದ್ವಿ. ಯಾವತ್ತೂ ಕೂಡ ಇನ್ನೊಬ್ಬರ ಬಗ್ಗೆ ಟೀಕೆ ಮಾಡ್ತಕ್ಕಂಥದ್ದು ಕೆಲಸ ನಾವು ಯಾವತ್ತೂ ಮಾಡಿಲ್ಲ, ಅದು ಮಾಡೋಕ್ಕೂ ನಮಗೆ ಬರೋದಿಲ್ಲ. ಏನ್ರಿ ದಣವ್ರು,
ಮಾಡಿಲ್ಲ ಮಾಡಿಲ್ಲ. ಅದು ಭಾಳ ಪ್ರಶಂಸೆನೇ ಆಗ್ಯದ ಆ ಶಬ್ದ.
ಅದನ್ನ ಮಾಡಕ್ ಬರೋದಿಲ್ಲ. ಅದು ಬೇರೆಯವರು ಯಾರಾದ್ರೂ ಏನಾದರೂ ಮಾತಾಡ್ತಾರಂದ್ರೆ ಅವ್ರು ಮಾತಾಡ್ತಾರೆ, ಅವರು ಕೆಲವು ಸಣ್ಣ ಜನ ಸಣ್ಣ ಸಣ್ಣ ಮಾತಾಡ್ತಾರೆ, ಅದ್ರಂಗೆ ನಾವು ಮಾತಾಡಕ್ ಬರೋದಿಲ್ಲ.
ಅವತ್ತು ನೀವು ಆಡಿದ ಮಾತು ಭಾಳ ಪ್ರಶಂಸೆ ಆಗ್ಯದ.
ನೀವಿದ್ರೆ ಹಂಗಾದ್ರೆ ರೋಡಿಗೆ ಹೋದ್ರೆ 300 ರೂಪಾಯಿ ಖರ್ಚು ಸರ್, 300 ರೂಪಾಯಿ ಖರ್ಚು. ಏನ್ ಮಾಡಮ್ಮ?
ಈ ರೀತಿ ಇರೋದ್ರಿಂದ ಅದಕ್ಕೆ ದಯವಿಟ್ಟು ಈ
ಈಗ ಮಾಡ್ಬೇಕು.
ಲಗ್ನ ಏನಪ್ಪ ಅಂತಂದ್ರೆ ಯಾವ ರೀತಿ ಇದನ್ನೊಂದೇನೋ ಅಂದ್ರೆ ಇದು ಅಲ್ಲಪ್ಪ ಇರ್ಲಿ, ಅದು ರಾಜಕಾರಣ ಬೇರೆ. ರಾಜಕಾರಣ ಇದ್ದಂಥ ಸಂದರ್ಭದಾಗ ಅವಕಾಶ ಕೊಟ್ಟಿದ್ರು ಕೆಲಸ ಮಾಡಿ ಅದು ಬೇರೆ. ಇವತ್ತು ರಾಜಕೀಯ ಹೊರತುಪಡಿಸಿನೂ ಕೂಡ ಸೇವೆ ಮಾಡ್ಬೇಕನ್ನೋಂಥ ದೃಷ್ಟಿಯಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಇವತ್ತು ನಾವು ಎಲ್ಲೇ ಕೆಲಸ ಮಾಡಿದ್ರು ಹಿಂದೆ ನಾನು ರಾಯಚೂರು ಗ್ರಾಮೀಣದಾಗ ಕೆಲಸ ಮಾಡಿದೆ, ನಿಮಗೆಲ್ಲ ಗೊತ್ತಿರಲಿ. ಆ ಕ್ಷೇತ್ರಕ್ಕೊಬ್ಬರು ಶಾಸಕರು ಮಾಡಿದೆ. ಹಗಲು ರಾತ್ರಿ ನಾನೇ ಕೆಲಸ ಮಾಡಿದೆ 2-3 ವರ್ಷ. ನಾನು ಕೆಲಸ ಮಾಡಿದ್ರೆ ಅಂದ್ರೆ ನಾನು ಹೋಗಿ ನಿಲ್ಲಿಲ್ಲ, ಅಲ್ಲಿ ಸ್ಪರ್ಧೆ ಮಾಡಲಿಲ್ಲ, ಯಾರೋ ಒಬ್ಬ ವ್ಯಕ್ತಿನ MLA ಮಾಡಿದ್ವಿ.
ಜಯಿಸಿದ್.
ಇವತ್ತು ನಾವು ಹೋಗಿ ಮಾನವೀಯ ಕೆಲಸ ಮಾಡ್ತೀವಿ ಅಂತಂದ್ರೆ ಅಲ್ಲಿ ಸ್ಪರ್ಧೆ ಮಾಡ್ಬೇಕಂತಲ್ಲ, ಅಲ್ಲಿ ಯಾರನ್ನಾದ್ರೂ ನಮ್ಮವ್ರಿಗೊಬ್ರು ಶಕ್ತಿ ತುಂಬಬೇಕಂತ. ಇದು ನಿಮ್ಗೆಲ್ಲರಿಗೂ.
ಗೊತ್ತಿಲ್ಲ.
ಈಗ ಚಲೋ ಆಯ್ತು ನೋಡ್ರಿ.
ಸುಮ್ಮನೆ ಜನರ ಹತ್ರ ನಿಮ್ ತಪ್ಪು ಕಲ್ಪನೆಗಳು, ಅಲ್ಲಿಗೆ ಹೋಗೇನ ಅಲ್ಲಿಗೆ ಹೋಗೇನ ಅಂತಂದ್ರೆ ಮತ್ತೆ ಏನು ಅಲ್ಲಿ ನಮ್ಮದು ಹುಟ್ಟೂರು ಕಸಮದೊಡ್ಡಿ ಸ್ವಲ್ಪ ಅಲ್ಲೆಲ್ಲ ಜಾಗತ್ತ ಅದ ನಿರ್ವಲ್ ಅನಿವಾರ್ಯ ಮಾಡ್ಬೇಕು, ಮಾಡಕತ್ತೀವಿ ಅಲ್ಲ, ಅದನ್ನು ನಿಮ್ಗೆ ಗೊತ್ತಿರಲಿ. ಈಗ ಅಲ್ಲಿಂದ ಬಂದು ಇಲ್ಲಿ ಶಿಫ್ಟ್ ಆದರೂ ಕೂಡ ಅಲ್ಲಿನೂ ಒಂದು ಏನೋ ಒಂದು ಸ್ವಂತ ತಾಲೂಕು ಅಂತೇಳಿ ಏನೋ ಒಂದು ಸಾಮಾಜಿಕ ಚಟುವಟಿಕೆಗಳನ್ನು ಮಾಡ್ತಾ ಇದ್ದೀವಿ. ಯಾರು ಅನ್ಯತಾ ಭಾವಿಸಬಾರ್ದು, ರಾಜಕೀಯ ಹೊರತುಪಡಿಸಿ ಕಾರ್ಯಕ್ರಮ.
ರಾಜಕೀಯದಲ್ಲ.
ರಾಜಕಾರಣ ಅಂತ ಬಂದಾಗ ಎಲ್ಲ ನಿಮ್ಮ ತೀರ್ಮಾನ ಅಂತಿಮ ಇರ್ತದೆ. ಏನು ಶಂಭು, ನಮ್ದು ಏನು ತೀರ್ಮಾನ ಇರೋದಲ್ಲ. ನೀನು ಹೇಳ್ತೀವಿ ಹೇಳ್ಬೇಕು, ನೀನು ಆ ಕಡೆ ಹೋಗ್ಬಿಟ್ಟ ಅಣ್ಣ ಅಂತ. ಆ ಕಡೆ ಹೋಗೋ ಪ್ರಶ್ನೆ ಇಲ್ಲ. ನೀವೆಲ್ಲರೂ ಅವತ್ತು ನೀವೇನು ತೀರ್ಮಾನ ಮಾಡ್ತೀರ ಅದ್ರಂಗೆ ಇರ್ತದೆ. ನಾನು ಸುಮಾರು 45 ದಿನ ಸಭೆ ಮಾಡಿದ್ದು ಹೇಳಿದೆ ನಾನು, ನೋಡ್ರಿ ನೀವೆಲ್ಲ ಕಾರ್ಯಕರ್ತರು ಸೀರಿಯಸ್ ಆಗಿಲ್ಲ ಅಂದ್ರೆ devadurga ಹಾಳಾಗ್ತದೆ ಅಂತ ಹೇಳಿದೆ ನಾನು. 45 ದಿನ ಹೇಳಿನ ಎಲ್ಲರಿಗೂ. ನಾನು ಹೇಳಿದೆ, ಯಾರು ಕಿವಿಗೆ ಹಾಕಿರ್ಲಿಲ್ಲ, ಮತ್ತೆ ಹಾಳಾಗೋ ಪರಿಸ್ಥಿತಿ ಬಂದದ್ದು ಏನು ಮಾಡೋಕ್ಕಾಗ್ತದೆ ನೋಡ್ರಪ್ಪ. ಅಣಿ ತಪ್ಪಿದ್ರೆ ಬಾರಿ ಅಣಿ ತಪ್ತದ 100 ಸರಿ ಹೇಳಿನಿ ನಾನು. ಏನಪ್ಪ ಕೆಂಚಣ ಅಂತ ಹೇಳಿನಿಲ್ಲ, ಹೇಳೋದಲ್ದೆ ಕಿವಿಗೆ ಬಾಯಿ ಕೊಟ್ಟು ಒದಿರಿ ಹೇಳಿ. ನಿಮ್ಮ ತೀರ್ಮಾನ ಅನಿವಾರ್ಯ. ನಮ್ಮ ಕಾರ್ಯಕರ್ತರು ಹೆಚ್ಚು ಇನ್ನೂ ಯಾವುದೇ ಏನಾಗಿದೆ ನಮ್ಮದು ಭಾರತೀಯ ಜನತಾ ಪಾರ್ಟಿ ಏನಾಗಿದೆ, ಇದಕ್ಕೊಂದು ಬೇರೆ ರೀತಿ ನಾವೆಲ್ಲ ಬಹಳ ಶ್ರಮಪಟ್ಟು ಈ ಪಾರ್ಟಿನ ಕಟ್ಟಬೇಕು. ಬೇರೆ ಪಾರ್ಟಿಗಳಂದ್ರೆ ಬೇರೆ, ಇದಕ್ಕೆ ಕೆಲವು ಬೇರೆ ಬೇರೆ ಪ್ರತಿರೋಧಗಳು ಬಂದ್ಬಿಡ್ತಾವೆ ಇದಕ್ಕೆ.
ಜಗ್ಗಿ ಬರ್ತಾವೆ ಬರ್ತಾವೆ ಪ್ರತಿರೋಧ ಇದಕ್ಕೆ ಜಾಸ್ತಿ ಎಲ್ಲದಕ್ಕಿಂತ.
ಏನ್ರಿ ಈಗ ನಾವು ಎಲ್ಲ ಅಲ್ಪಸಂಖ್ಯಾತ ಬಂಧುಗಳ ಜೊತೆಗೆ ಹಳೆ ಮಾವ ಅಂತಿದ್ವಿ, ಆದ್ರೆ ಏನ್ ಮಾಡ್ತಾವ ಅವ್ರಿಗೆ ಒಂದು ತುಂಬಿ ಬಿಡ್ತಾರ. ಅಲ್ಲಿ ಯಾವುದು ಕೋಮುಗಲಭೆಗೆ ಅವಕಾಶನೇ ಕೊಟ್ಟಿಲ್ಲ ನಮ್ಮ ಅವಧಿಯಲ್ಲಿ. ಇಡೀ ಎಲ್ಲಾ ಜಾತಿ ಜನಾಂಗದವರನ್ನ ಅಣ್ಣ ತಮ್ಮಂದ್ರ ರೀತಿಯಲ್ಲಿ ಕರೆದುಕೊಂಡು ಹೋಗಿವಿ. ಆದ್ರೂ ಅಪಪ್ರಚಾರಗಳಿಗೆ ಹೆಚ್ಚು ಒತ್ತನ್ನ ಕೊಡ್ತಕ್ಕಂಥ ಕೆಲಸ ಮಾಡಿದ್ರು, ಜನ ಅದನ್ನು ಕೇಳಿದ್ರು. ಆದ್ರೆ.